ನಮ್ದೊಂದು ಸಾಕ್ಷ್ಯದ ಭಾಳ ದೊಡ್ಡ ಸಾಕ್ಷ್ಯದ ಇದು. ನಾವು ಮೊದಲು ಪೂನಾ, ಲಾತೂರ್, ಬಾಂಬೆ ಎಲ್ಲ ಕೆಲಸ ಮಾಡಿದೆವು, ಉಳಿದಿದ್ದೆವು, ದುಡ್ಡು ಸಂಪಾದನೆ ಮಾಡಿದ್ರು. ನಮ್ಮ ಜೀವಿತದಲ್ಲಿ ಏನು ಪ್ರಯೋಜನ ಆಗಿಲ್ಲ. ಆದ್ರೆ ನಾವು ಇಲ್ಲಿ ನಾವು ಬದಲು ಇರ್ಲಕ್ಕಿದ್ದೆವು. ಇಲ್ಲಿ ನಮ್ಮಲ್ಲಿ ನನ್ನ ಕೆಲಸದಲ್ಲಿ ಏನಿದಲ್ಲಿ ಇಲ್ಲಿ ಬೀದರಲ್ಲಿ ಬೇರೆ ಕಡೆ ಕೆಲಸ ಇತ್ತು, ಅದ್ರ ನಾವು ಹೋಗ್ಬಾರ್ದು ಅಂತ ನಮ್ಮದು ಮನಸ್ಸಿತ್ತು. ಆದ್ರೆ ನಾವು ಮನೆಯವ್ರು ಹೇಳಿದ್ರು, ಸರ್ ಕೈಲಿ ನೀವು ಪ್ರೇಯರ್ ಮಾಡಿಸ್ಕೊರಿ, ನಿಮ್ಗೆ ಕೆಲಸ ಸಿಗ್ತದೆ ಖಂಡಿತವಾಗಿ ಅಂತ. ಒಂದು ನಂಬಿಕೆಲಿಂದು ಸರ್ರಿಗೆ ಫೋನ್ ಹಚ್ಚಿ, ಸರ್ ನಮ್ಗೆ ಹಿಂಗೆ ಕೆಲಸ ಸಿಗಲ್ಲ ಹೊಂಟದ ಸರ್, ನಮ್ಗೆ ಕೆಲಸಲಿಂದ ಪ್ರಾರ್ಥನೆ ಮಾಡ್ರಿ ಅಂತ ಹೇಳಿದ್ರು. ಮತ್ತು ಇನ್ನೊಂದು ವಿಷಯನ ಸರ್, ನಾವು ಹಿಂಗೆ ಪ್ಲಾಟ್ ತಗೋಬೇಕಲ್ಲತ್ತಿದ್ದೆವು, ಆದ್ರೆ ಪ್ಲಾಟ್ ತಗೊಳಕ್ ಆಗ್ತಿಲ್ಲ ಸರ್. ನಾವು ಭಾಳ ವರ್ಷ ಹಿಡಿದು ಪ್ರಯತ್ನ ಮಾಡತ್ತಿದ್ದೆವು, ಆದ್ರೆ ಆಗ್ತಿಲ್ಲ ಅಂತಂದ್ರೆ ಸರ್ ಹೇಳಿದ್ರು, ನೀವು ಪ್ರಾರ್ಥನೆ ನೀವು ಪ್ಲಾಟ್ ಬಿ ತಗೋತ್ರಿ, ನಿಮಗೆ ಕೆಲಸನೂ ಸಿಕ್ತ ಅಂತ ಹೇಳ್ಯಾರ. ಅವ್ರು ಹೇಳಿಂದು ಒಂದು ತಿಂಗಳ ಒಳಗಾಗಿ ನಮ್ಗೆ ಕೆಲಸ ಬಿ ಸಿಕ್ಕದ ಮತ್ತು ನಾವು ಪ್ಲಾಟ್ ಬಿ ತಗೊಂಡಿವು. ದೇವ್ರ
ಒಂದ್ಸಲ ಜೋರಾದ ಚಪ್ಪಾಳೆ ದೇವರಿಗೆ. ಹಲ್ಲೆಲೂಯಾ,
ನಾವೆಲ್ಲ ಅಡುಗೆ ಮಾಡ್ತಿರುವಾಗ ಗ್ಯಾಸ್ ಬ್ಲಾಸ್ಟ್ ಆಗ್ಯದ. ಅಕ್ಷಣಕ್ಕೆ ಒಂದೇ ಸಲ ಉರಿ ಬಂದು ಅದು ಇನ್ನ ಇಬ್ಬರಿಗೆ ಭಾಳ ಜಾಸ್ತಿ ಆಗ್ತದ. ಆದ್ರೆ ನನ್ನ ಕಡೆಗೆ ಇದ್ದಿದ ನಂಗೆ ಸ್ವಲ್ಪ ಕೈ ಸುಟ್ಟದ. ದೇವ್ರ ನಮ್ಗೆ ಅಂತದ್ರಲ್ಲಿ ಒಂದು ಜೀವ ಸಂಗೀತ ಇಟ್ಟ ದೇವ್ರ ನಮ್ಗೆ ಸ್ತೋತ್ರವಾಗಿ.
ಹಲ್ಲೆಲೂಯಾ,
ಆದ್ರೆ ಮತ್ತೊಂದ್ಸಲ ಸರ್ ಫೋನ್ ಹಚ್ಚಿದ್ರು ನಮ್ಮ ಮನೆಯವರು, ಮತ್ತೆ ಹಿಂಗ ನಮ್ ದುಡ್ಡಿನ ಸರ್ ಇನ್ನ ಸಾಗಲ್ ಉಂಟದ, ಇನ್ನ ನಮ್ ಕಂಬ ಬೀಳತ್ತವ, ಇನ್ನ ಸಮಸ್ಯೆ ಐತೆ ಅಂದ್ರ ಇನ್ನೊಂದ್ಸಲ ಫೋನ್ ಹಚ್ಚಿದ್ರೆ ಪ್ರೇಯರ್ ಮಾಡಿದ್ರು ದೇವ್ರ ನಮ್ಗೆ ಖಂಡಿತ ಸಹಾಯ ಮಾಡ್ತಾರಂದ್ರ ಆ ಒಂದು ಅಮೌಂಟ್ ಏನದ ದೇವ್ರ ಸಹಾಯ ಮಾಡ್ಕೊಟ್ರ ದೇವ್ರ ನಮ್ಗೆ ಸ್ತೋತ್ರವಾಗ್ಲಿ.
ಹಲ್ಲೆಲೂಯಾ. ಒಂದ್ಸಲ ಜೋರಾದ ಚಪ್ಪಾಳೆ ಹಾಕಿ ದೇವರು.